ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ ಮೂವತ್ನಾಲ್ಕು. ಯಾಕೆ ಬಿಟ್ಟ ಕಣ್ಣುಗಳಿಂದ ನನ್ನ ನೋಡ್ತಾ ಇದ್ದೀಯಾ? ಅವಳ ಅರಳು ಕಣ್ಣುಗಳಿಗೆ ಮುತ್ತಿಟ್ಟ ಜ್ಯೇಷ್ಠ. ನಾನು ನಿಂಗೆ ಹೊರಗಿನವನಾ? ನಿನ್ನವನಲ್ವಾ? ನಮ್ಮಿಬ್ಬರ ಮಧ್ಯೆ ಯಾವ ಸಂಕೋಚನೂ ಇರಬಾರದು ಜಾನು. ನೀನು ಹೇಗಿದ್ರೂ ನಂಗೆ ಬೇಕು. ನನ್ನ ಪಾಲಿಗೆ ನೀನೊಬ್ಬಳೇ ಹೆಣ್ಣಾಗಿ ಕಾಣೋದು. ಸಾರಿ ಜಾನು, ನನ್ನ ಮಾತನ್ನ ನಂಗೆ ಉಳಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಅವನ ಕಣ್ಣುಗಳಲ್ಲಿದ್ದ ನೋವನ್ನು ಗುರುತಿಸಿದಳು ಜನನಿ. ಅತ್ತೆ ಹೇಳ್ತಿದ್ದಾರೆ, ಅವರ ಕಾರಿನ ಡ್ರೈವರ್ ಇದ್ದಾರಂತೆ, ನಮ್ಮನ್ನ ಡ್ರೈವರ್ ಮನೆಗೆ ಡ್ರಾಪ್ ಮಾಡಿ ಬರ್ತಾನೆ ಎಂದು ಹೇಳುತ್ತಾ ಸಿರಿಯವರು ಜ್ಯೇಷ್ಠನಿಗೆ ಅವನ ಕಾರಿನ ಸ್ವಿಚ್ ಕೀಯನ್ನು ಹಿಂದಿರುಗಿಸಿದರು. ಅಷ್ಟರಲ್ಲಿ ನರ್ಸ್ ಒಬ್ಬರು ಹೊರಬಂದವರು ಚಿದಂಬರಂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂಬ ಸುದ್ದಿಯನ್ನು ತಿಳಿಸಿದರು. ನಂಗೆ ತುಂಬಾ ಆತಂಕ ಇತ್ತು. ಮನೆಗೆ ಹೋದ್ರೂ ಅಲ್ಲಿ ನೆಮ್ಮದಿಯಾಗಿ ಇರೋಕೆ ಆಗ್ತಾ ಇರಲಿಲ್ಲ. ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂಬ ವಿಷಯ ತಿಳಿದು ನನಗೆ ತುಂಬಾ ಸಮಾಧಾನ ಆಯಿತು ಎಂದು ಹೇಳಿದರು ಜಲಜ. ಸಿರಿ ಮತ್ತು ಜಲಜ ಅವರು ಡ್ರೈವರ್ನೊಂದಿಗೆ ಮನೆಗೆ ಹೊರಟರು. ಜನನಿ ಮಾತ್ರ ಅಲ್ಲೇ ಉಳಿದುಕೊಂಡಿದ್ದಳು. ಜಾನು, ನೀನು ಕೂಡ ಅವರೊಂದಿಗೆ ಮನೆಗೆ ಹೋಗು. ಗಂಟೆ ಒಂದಾಗ್ತಾ ಬಂತು. ನೀನು ಮನೆಗೆ ಹೋಗಿ ರೆಸ್ಟ್ ಮಾಡು. ಇಲ್ಲಿ ನಾನೊಬ್ಬನೇ ಇದ್ರೆ ಸಾಕು. ನಾನಿಲ್ಲಿದ್ರೆ ನಿಮಗೆ ಏನಾದರೂ ತೊಂದರೆ ಆಗುತ್ತಾ? ಪ್ಲೀಸ್ ನನ್ನ ಕಳಿಸಬೇಡಿ, ನಾನಿವತ್ತು ಇಲ್ಲೇ ಇರ್ತೀನಿ. ಅವಳ ಕಣ್ಣಂಚಲ್ಲಿದ್ದ ನೀರನ್ನು ಕಂಡು ಅವನು ಮೆತ್ತಗಾದ. ನೀನಿಲ್ಲಿದ್ರೆ ನಂಗೇನೂ ತೊಂದರೆ ಇಲ್ಲ ಜಾನು, ಆದರೆ ನಿಂಗೆ ತೊಂದರೆ ಆಗುತ್ತೆ. ನಾನಿಲ್ಲಿ ಹೊರಗೆ ಚೇರಲ್ಲಿ ಕೂತಿರ್ತೀನಲ್ಲ, ನೀನು ನನ್ನ ಜೊತೆನೇ ಕೂತ್ಕೋಬೇಕಾಗುತ್ತೆ. ಹೊರಗೆ ಥಂಡಿ ಗಾಳಿ ಬೀಸ್ತಾ ಇದೆ. ಮನೆಯಿಂದ ಅರ್ಜೆಂಟಲ್ಲಿ ಬರ್ತಾ ಜಾಕೆಟ್ ಕೂಡ ತಗೊಂಡು ಬಂದಿಲ್ಲ. ನೀನು ಈಗಾಗಲೇ ಚಳಿಯಿಂದ ನಡುಗ್ತಾ ಇದ್ದೀಯಾ. ನಿಂಗೆಲ್ಲಾದರೂ ಕೋಲ್ಡ್ ಆದರೆ, ಫೀವರ್ ಬಂದರೆ ಅಂತ. ನೀನು ಯಾವಾಗಲೂ ನನ್ನ ಜೊತೆಯಾಗಿ ಇದ್ದರೆ ನನಗೆ ತುಂಬ ಸಂತೋಷ. ಹಾಗಂತ ನಿನ್ನ ಆರೋಗ್ಯದ ಕಡೆಯೂ ನಾನು ಗಮನ ಹರಿಸಬೇಕು ಅಲ್ವಾ? ಅದಕ್ಕಾಗಿ ನೀನು ಮನೆಗೆ ಹೋಗು ಅಂತ ಹೇಳಿದ್ದು. ಈಗ ತಾನೇ ನೀನು ನಾರ್ಮಲ್ ಆಗ್ತಾ ಇದ್ದೀಯಾ. ಅವನು ತನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಮನೆಗೆ ಹೋಗು ಎಂದು ಹೇಳಿದ್ದರಿಂದ ಅವಳು ಸಮಾಧಾನಗೊಂಡಳು. ಅವನ ಪಕ್ಕದಲ್ಲಿದ್ದ ಚೇರ್ನಲ್ಲಿ ಕುಳಿತು ಅವನ ಕೈಯ ಮೇಲೆ ತನ್ನ ಕೈಯನ್ನಿಟ್ಟಳು ಜನನಿ. ನೀವೆಲ್ಲಿರ್ತೀರೋ ಅಲ್ಲೇ ನಾನು ಇರೋದು. ಅದು ಚಳಿ ಆದರೂ ಸರಿ, ಮಳೆ ಆದರೂ ಸರಿ, ನಿಮ್ಮನ್ನ ಬಿಟ್ಟು ಹೋಗು ಅಂತ ಯಾವತ್ತೂ ಹೇಳಬೇಡಿ. ನಂಗದನ್ನ ಸಹಿಸಿಕೊಳ್ಳುವ ಶಕ್ತಿ ಇಲ್ಲ. ಆವತ್ತು ನಾನು ಈ ಭೂಮಿಯಿಂದಾನೇ ಹೊರಟು ಹೋಗ್ತೀನಿ. ಜನನಿ ಭಾವುಕಳಾಗಿ ಹೇಳಿದಾಗ ತನ್ನ ಕೈಯ ಮೇಲಿದ್ದ ಅವಳ ಕೈಯನ್ನು ಮೃದುವಾಗಿ ನೇವರಿಸುತ್ತಾ ಹೇಳಿದ ಜ್ಯೇಷ್ಠ. ಅದೆಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡಿದ್ದೀಯಾ ಜಾನು ನೀನು. ನಂಗೂ ನೀನು ಯಾವಾಗಲೂ ನನ್ನ ಜೊತೆನೇ ಇರಬೇಕು ಅಂತ ಆಸೆ. ಅದಕ್ಕಾಗಿ ನಾನು ಇದುವರೆಗೂ ನಿನ್ನ ಪೋಸ್ಟನ್ನು ಹಾಗೇ ಇಟ್ಟಿದ್ದೀನಿ. ಬೇರೆ ಯಾರಿಗೂ ಕೊಡುವ ಮನಸ್ಸಿಲ್ಲ. ಅದು ನನ್ನವಳಿಗಾಗಿ ಮಾತ್ರ.
ನಿನ್ನ ಮಾತು ಕೇಳಿ ನಂಗೆ ತುಂಬಾ ಸಂತೋಷ ಆಯ್ತು ಜಾನು. ಇದುವರೆಗೂ ನಿಂಗೆ ಒಂದು ತಪ್ಪು ಕಲ್ಪನೆ ಇತ್ತು. ನಾನು ನಿನ್ನ ಬಾಹ್ಯ ಸೌಂದರ್ಯ ನೋಡಿ ನಿನ್ನ ಇಷ್ಟಪಟ್ಟಿದ್ದು ಅಂತ. ಖಂಡಿತವಾಗಿಯೂ ಅಲ್ಲ. ಬಾಹ್ಯ ಸೌಂದರ್ಯ ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಅದು ಯಾವಾಗ್ಲೂ ಶಾಶ್ವತ ಅಲ್ಲ. ಆದರೆ ಆಂತರಿಕ ಸೌಂದರ್ಯ? ಅದು ಯಾವತ್ತೂ ಹಾಳಾಗೋದಿಲ್ಲ. ಅದು ಶಾಶ್ವತವಾಗಿರುತ್ತೆ. ನೀನು ತುಂಬಾ ಸುಂದರವಾಗಿದ್ದೀಯ, ಅದ್ರಲ್ಲಿ ಎರಡು ಮಾತೇ ಇಲ್ಲ. ಆದರೆ ನಾನು ನಿನ್ನ ಸೌಂದರ್ಯಕ್ಕಿಂತಾನೂ ನಿನ್ನ ವ್ಯಕ್ತಿತ್ವ ನೋಡಿ ಜಾಸ್ತಿ ಇಷ್ಟಪಟ್ಟಿರೋದು. ಆವತ್ತು ಸುಧೀರ್ ಅಂಕಲ್ ನಮ್ಮ ಕಂಪೆನಿಗೆ ಮೋಸ ಮಾಡ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ಧೈರ್ಯವಹಿಸಿ ನನ್ನ ಹತ್ರ ಬಂದು ಕಂಪ್ಲೇಂಟ್ ಮಾಡಿದ್ಯಲ್ಲ, ಆವತ್ತಿಂದಾನೇ ನಾನು ನಿನ್ನ ಇಷ್ಟಪಡೋಕೆ ಶುರು ಮಾಡಿದ್ದು. ನೀನು ಹೇಗಿದ್ರೂ ನಂಗೆ ಬೇಕು. ನನ್ನ ಪಾಲಿಗೆ ನೀನು ಒಬ್ಬಳೇ ಹೆಣ್ಣಾಗಿ ಕಾಣೋದು. ಸದ್ಯ ಈಗ್ಲಾದ್ರೂ ನೀನು ನನ್ನ ಪ್ರೀತಿನ ಚೆನ್ನಾಗಿ ಅರ್ಥ ಮಾಡಿಕೊಂಡಿಯಲ್ಲ. ಜಾನು, ನಾನು ನಿನ್ನತ್ರ ಆಗಿಂದ ಒಂದು ವಿಚಾರ ಕೇಳ್ಬೇಕು ಅಂತ ಅನ್ಕೊಂಡಿದ್ದೆ. ನೀನ್ಯಾಕೋ ಇವತ್ತು ತುಂಬಾ ಸಪ್ಪೆಯಾಗಿದ್ದೀಯ, ಯಾಕೆ? ನಮ್ಮ ಮದ್ವೆ ದಿನಾನೇ ಹೀಗಾಯ್ತು ಅಂತ ಬೇಜಾರಾ? ಇಲ್ಲಾಂದ್ರೆ ನನ್ನ ಪ್ರೀತೀಲಿ ನಿಂಗೆ ಏನಾದ್ರೂ ಕೊರತೆ ಕಾಣಿಸ್ತಿದ್ಯಾ? ಅಥವಾ ನಿನ್ನ ಮನಸ್ಸಲ್ಲಿ ಇನ್ನೇನಾದರೂ ಇದೆಯಾ? ನಿನ್ನ ಆಸೆಗಳನ್ನು ಪೂರೈಸೋಕೆ ತುದಿಗಾಲಲ್ಲಿ ನಿಂತಿದ್ದಾನೆ ಈ ಜ್ಯೇಷ್ಠ ಅನ್ನೋದನ್ನ ಮರೀಬೇಡ. ಅವನ ಪ್ರಶ್ನೆಗೆ ಉತ್ತರಿಸಲಿಲ್ಲ ಜನನಿ. ತನ್ನ ಆಸೆಗಳನ್ನು ಹೇಳಲು ಇದು ಸೂಕ್ತ ಸಮಯವಲ್ಲವೆಂದು ಸುಮ್ಮನಾಗಿದ್ದಳು ಜನನಿ. ಅವಳು ಚಳಿಯಿಂದ ನಡುಗುತ್ತಾ ಮುದುರಿ ಕುಳಿತಿದ್ದಳು. ಮನೇಗೆ ಹೋಗೆಂದರೂ ಹಠ ಮಾಡಿಕೊಂಡು ಇಲ್ಲೇ ಕುಳಿತದ್ದಕ್ಕಾಗಿ ತಾನು ರೇಗಿದರೆ ಅವಳು ನೊಂದುಕೊಳ್ಳುತ್ತಾಳೆ ಎಂದು ಗೊತ್ತಿದ್ದ ಜ್ಯೇಷ್ಠ ಅವಳ ಹೆಗಲ ಸುತ್ತ ಕೈ ಬಳಸಿದ. ಜ್ಯೇಷ್ಠ ತಾಯಿಗೆ ಕರೆ ಮಾಡಿ ಹೇಳಿದ, ಅಮ್ಮ, ಇಲ್ಲಿ ತುಂಬಾ ಚಳಿ ಇದೆ. ನೀನು ಡ್ರೈವರ್ ಹತ್ತಿರ ಒಂದು ಜಾಕೆಟ್ ಮತ್ತು ಒಂದು ಶಾಲು ಕಳಿಸು. ಡ್ರೈವರ್ ಶಾಲು ತೆಗೆದುಕೊಂಡು ಬರುವವರೆಗೂ ಜ್ಯೇಷ್ಠ ಥಂಡಿಯಾದ ಅವಳ ಕೈಗಳನ್ನು ತನ್ನ ಕೈಗಳಿಂದ ಉಜ್ಜಿ ಬಿಸಿ ಮಾಡುತ್ತಿದ್ದ. ಸುನಂದಾ ಅವರಾಗಲಿ, ಅವರ ಮಗಳು ಅಳಿಯನಾಗಲಿ ಯಾರೂ ಚಿದಂಬರಂ ಅವರನ್ನು ನೋಡುವ ಸಲುವಾಗಿ ಆಸ್ಪತ್ರೆಗೆ ಬಂದಿರಲಿಲ್ಲ. ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಸಿರಿಯವರು ಮತ್ತು ಜಲಜಾ ಅವರು ಆಸ್ಪತ್ರೆಗೆ ಬಂದಿದ್ದರು. ನೀವಿಬ್ರೂ ಮನೆಗೆ ಹೋಗಿ, ಹಗಲು ಹೊತ್ತು ನಾವಿರ್ತೀವಿ ಎಂದು ಹೇಳಿ ಮಗ ಮತ್ತು ಸೊಸೆಯನ್ನು ಮನೆಗೆ ಕಳುಹಿಸಿದರು ಸಿರಿ. ಮನೆ ತಲುಪುತ್ತಲೇ ಜ್ಯೇಷ್ಠ ಮತ್ತೆ ಅವಳನ್ನು ಕೇಳಿದ್ದ, ಜಾನು. ನಿಜ ಹೇಳು, ನಮ್ಮ ಮದುವೆ ಇಷ್ಟು ಸಿಂಪಲ್ ಆಗಿದ್ದಕ್ಕೆ ನಿಂಗೆ ಬೇಜಾರಾ? ನೀನು ನಿನ್ನ ಮದುವೆ ಬಗ್ಗೆ ಏನಾದ್ರೂ ಕನಸು ಕಂಡಿದ್ದೀಯಾ? ಅದು ಈಡೇರ್ಲಿಲ್ಲ ಅಂತ ನಿಂಗೆ ತುಂಬಾ ನೋವಾಗಿದೆ ಅಂತ ನಂಗೆ ಅನ್ನಿಸ್ತು. ಅದಕ್ಕೆ ಕೇಳ್ತಾ ಇದ್ದೀನಿ. ಅದೆಷ್ಟು ಚೆನ್ನಾಗಿ ನನ್ನ ಮನಸ್ಸು ಓದಿಬಿಟ್ಟಿದ್ದಾನೆ. ಅವನು ತನ್ನ ಮೈಂಡ್ ರೀಡಿಂಗ್ ಮಾಡುತ್ತಿದ್ದಾನಾ? ಆಶ್ಚರ್ಯವಾಗಿ ಅವನತ್ತ ನೋಟ ಬೀರಿದ್ದಳು ಜನನಿ. ಯಾಕೆ ಬಿಟ್ಟ ಕಣ್ಣುಗಳಿಂದ ನನ್ನ ನೋಡ್ತಾ ಇದ್ದೀಯಾ? ಅವಳನ್ನು ಪ್ರಶ್ನಿಸಿದ ಜ್ಯೇಷ್ಠ. ನಿದ್ದೆಯಿಲ್ಲದೆ ಬಾಡಿದ ಅವಳ ಮುಖದಲ್ಲಿ ಈಗ ಆ ಬೇಸರವಿರಲಿಲ್ಲ. ಬದಲಾಗಿ ಸಂತಸ ಮನೆ ಮಾಡಿತ್ತು. ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಅವಳ ಅರಳು ಕಣ್ಣುಗಳಿಗೆ ಮುತ್ತಿಟ್ಟ ಜ್ಯೇಷ್ಠ. ನೀವು ಮೈಂಡ್ ರೀಡಿಂಗ್ ಮಾಡುವುದು ಯಾವಾಗ ಕಲ್ತ್ರಿ ಅಂತ ನೋಡ್ತಾ ಇದ್ದೀನಿ. ಅವನ ಪ್ರಶ್ನೆಗೆ ಉತ್ತರಿಸಿದಳು. ನಾನು ನಿಂಗೆ ಪ್ರಶ್ನೆ ಕೇಳಿ ಆರು ಗಂಟೆ ಕಳೆದ್ರೂ ನಿನ್ನಿಂದ ಉತ್ತರ ಬಂದಿಲ್ಲ. ಅಂದ್ರೆ ನನ್ನ ಪ್ರಶ್ನೆಗೆ ನೀನು ಉತ್ತರಿಸುವುದಿಲ್ಲ ಅಂತ ಗೊತ್ತಾಯ್ತು. ನನಗೆ ಉತ್ತರ ಕಂಡು ಹಿಡೀಬೇಕು ಅಂದ್ರೆ ನಾನು ನಿನ್ನ ಮೈಂಡ್ ರೀಡಿಂಗ್ ಮಾಡ್ಲೇಬೇಕು ತಾನೆ? ನಿನ್ನ ನಾನು ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀನಿ. ನಮ್ಮಜ್ಜಿ ಹಳೇ ಕಾಲದವರು. ಅವರಿಗೆ ಕಾನೂನು ಪ್ರಕಾರ ವಿವಾಹ ಎಲ್ಲ ಗೊತ್ತಿಲ್ಲ. ಅವರ ಪ್ರಕಾರ ಶಾಸ್ತ್ರೋಕ್ತವಾಗಿ ಮದುವೆ ಆದ್ರೆ ಮಾತ್ರ ಮದುವೆ ಅಂತ ಲೆಕ್ಕ. ಅಜ್ಜಿ ಆಗ್ಲೇ ಅಮ್ಮನ ಹತ್ರ ಸರಳವಾಗಿ ಆದ್ರೂ ನಮ್ಮಿಬ್ಬರ ಮದುವೆ ಶಾಸ್ತ್ರೋಕ್ತವಾಗಿ ಮಾಡಿಸ್ಲೇಬೇಕು ಅಂತ ಹೇಳ್ತಾ ಇದ್ರು. ಈಗ ನಿಂಗೆ ಸಮಾಧಾನ ಆಯ್ತಾ? ನಿಜವಾಗ್ಲೂ ಅಜ್ಜಿ ಹಾಗೆ ಹೇಳಿದಾರಾ? ನನ್ನ ಮನದಲ್ಲೂ ಆ ಕೊರಗು ಇತ್ತು. ನಂಗೆ ಅಗ್ನಿಸಾಕ್ಷಿಯಾಗಿ ಸಪ್ತಪದಿ ತುಳಿದು ಮದುವೆಯಾಗೋ ಆಸೆ. ಜನನಿ ಈಗ ಬಿಚ್ಚು ಮನಸ್ಸಿನಿಂದ ತನ್ನ ಆಸೆಯನ್ನು ಅವನ ಬಳಿ ಹೇಳಿಕೊಂಡಳು. ತಾತ ಹುಷಾರಾದ್ಮೇಲೆ ನಿನ್ನ ಆಸೆ ಈಡೇರಿಸೋಣ. ನಿಂಗೆ ಏನ್ ಬೇಕಾದ್ರೂ ನನ್ನತ್ರ ಯಾವ ಸಂಕೋಚನೂ ಇಟ್ಕೊಳ್ದೆ ಹೇಳು. ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ಬೇಡ. ಇವತ್ತೇನೋ ನಿನ್ ಮುಖ ಸಪ್ಪಗಾಗಿದ್ದು ಕಂಡು ನಾನು ಕೇಳಿದೆ. ಇಲ್ಲ ಅಂದ್ರೆ ನೀನು ಬಾಯಿ ಬಿಟ್ಟು ಹೇಳ್ತಾ ಇರ್ಲಿಲ್ಲ. ನಾನು ನಿಂಗೆ ಹೊರಗಿನವನಾ? ನಿನ್ನವನಲ್ವಾ? ನಮ್ಮಿಬ್ಬರ ಮಧ್ಯೆ ಯಾವ ಸಂಕೋಚನೂ ಇರ್ಬಾರ್ದು ಜಾನು. ಅವಳ ಕಣ್ಣುಗಳು ಅವನಿಗೆ ಕೃತಜ್ಞತೆಗಳನ್ನರ್ಪಿಸಿದವು. ಹಾಸ್ಪಿಟಲ್ನಿಂದ ಬಂದಿದ್ದರಿಂದ ಜನನಿ ಸ್ನಾನ ಮಾಡಿ ಬಟ್ಟೆ ಬದಲಾಯಿಸಿಕೊಂಡು ಬಂದಳು. ಅಷ್ಟರಲ್ಲಿ ಅಡಿಗೆಯಾಕೆ ತಿಂಡಿ ರೆಡಿ ಮಾಡುತ್ತಿದ್ದಳು. ಜಾನು ಇವತ್ತು ಏನ್ ತಿಂಡಿ ಮಾಡಿದ್ದಾರೆ? ನಂಗೆ ಆಫೀಸ್ಗೆ ಹೋಗೋಕೆ ಲೇಟಾಗ್ತಾ ಇದೆ. ರೂಮಿಗೆ ತಿಂಡಿ ತಂದ್ಕೊಡ್ತೀಯಾ ಪ್ಲೀಸ್? ತನ್ನ ರೂಮ್ನಿಂದಲೇ ಕೂಗಿ ಅವಳನ್ನು ಕರೆದಿದ್ದ ಜ್ಯೇಷ್ಠ. ಅವನಿಗೆ ತಿಂಡಿ ಕೊಡಲೆಂದು ತಿಂಡಿ ತಟ್ಟೆಯೊಂದಿಗೆ ಅವನ ರೂಮಿಗೆ ಬಂದಿದ್ದಳು ಜನನಿ. ರೂಮ್ನ ಬಾಗಿಲ ಮುಂದೆ ಮಾಡಲಾಗಿತ್ತು. ಹೊರಗಿನಿಂದಲೇ ಒಳಗೆ ಬರಬಹುದಾ ಎಂದು ಅವನ ಅಪ್ಪಣೆಯನ್ನು ಕೇಳಿದಳು ಜನನಿ. ಖಂಡಿತ ಬರ್ಬಹುದು ಜಾನು. ಇನ್ಮುಂದೆ ನಮ್ಮಿಬ್ಬರ ಮಧ್ಯೆ ಯಾವ ಫಾರ್ಮಾಲಿಟೀಸ್ ಕೂಡ ಬೇಡ. ನೀನು ಈಗ ನನ್ನ ಪತ್ನಿ. ಇಲ್ಲಿ ಬರೋಕೆ ನೀನು ನನ್ನ ಪರ್ಮಿಷನ್ ಕೇಳ್ಬೇಕಾದ ಅವಶ್ಯಕತೆನೇ ಇಲ್ಲ. ಅವನು ಹೊರಟು ರೆಡಿಯಾಗಿರಬಹುದೆಂದೇ ಅಂದುಕೊಂಡು ಅವಳು ತಿಂಡಿಯ ತಟ್ಟೆಯೊಂದಿಗೆ ಅವನ ರೂಮ್ ಪ್ರವೇಶಿಸಿದ್ದಳು. ಜನನಿ ತಲೆಗೆ ಶ್ಯಾಂಪೂ ಹಾಕಿ ಸ್ನಾನ ಮಾಡಿಕೊಂಡು ಬಂದಿದ್ದಳು. ಅದರ ಸುವಾಸನೆ ಮೂಗಿಗೆ ಬಡಿದಿತ್ತಲ್ಲ. ಅವನು ಕಣ್ಣರಳಿಸಿ ಅವಳತ್ತ ನೋಡಿದ. ಅವಳಿಂದ ಕಣ್ಣು ಕೀಳದಾದ. ಅವಳು ಜ್ಯೇಷ್ಠನ ರೂಮಿಗೆ ಬಂದಾಗ ಅದಾಗ ತಾನೇ ಸ್ನಾನ ಮಾಡಿ ಬಂದಿದ್ದ ಜ್ಯೇಷ್ಠ. ಅವನು ಸೊಂಟಕ್ಕೆ ಟವೆಲ್ ಸುತ್ತಿಕೊಂಡಿದ್ದ. ಅವನ ಮೈಯಿಂದ ಬರುತ್ತಿದ್ದ ಸೋಪಿನ ಸುವಾಸನೆಯಿಂದ ಅವಳು ವಿಚಲಿತಳಾದಳು. ನೀವು ರೆಡಿಯಾಗಿ, ನಾನು ಬರ್ತೀನಿ ಎಂದು ಅಲ್ಲಿಂದ ಹೊರಡಲು ಅನುವಾದಳು. ಅವನ ರೋಮ ತುಂಬಿದ ಹರವಾದ ಎದೆಯನ್ನು ನೋಡಲು ನಾಚಿಕೆಯಾಯಿತು. ಅವಳ ಮುಖ ನಾಚಿಕೆಯಿಂದ ಕೆಂಪೇರಿತ್ತು. ಕಣ್ಣುಗಳು ನೆಲ ನೋಡತೊಡಗಿದವು. ಎಲ್ಲೋಗ್ತೀಯಾ? ಇರು ಹೊರಟವಳನ್ನು ತಡೆದ ಜ್ಯೇಷ್ಠ. ಇಲ್ಲ, ನಾನು ಹೊರಗೆ ಹೋಗ್ತೀನಿ. ನಾಚಿಕೆಯೇನೇ ಹುಡುಗಿ ಎನ್ನುತ್ತಾ ಅವಳ ಕೈಹಿಡಿದು ಹತ್ತಿರಕ್ಕೆ ಎಳೆದುಕೊಂಡ. ಅವಳ ತುಂಬು ಮೈ ಅವನ ಮೈಯಿಗೆ ಒತ್ತಿಕೊಂಡಾಗ ಅವಳು ಹಿತವಾಗಿ ಕಂಪಿಸಿದಳು. ಮೈಯ ರೋಮವೆಲ್ಲ ನವಿರೆದ್ದಿದ್ದವು. ಅವಳ ಕೈಯಲ್ಲಿ ತಿಂಡಿಯ ತಟ್ಟೆ ಹಾಗೆಯೇ ಇತ್ತು. ಅಂದು ಅಡಿಗೆಯಾಕೆ ಮಸಾಲೆ ದೋಸೆ ಚಟ್ನಿ ಮಾಡಿದ್ದರು. ಜನನಿ ಅವನಿಗೆ ತಿಂಡಿ ತಟ್ಟೆ ಕೊಡಲು ಹೊರಟಾಗ ಅದರಿಂದ ಒಂದು ತುಂಡು ದೋಸೆಯನ್ನು ಮುರಿದು ಪಲ್ಯ ಮತ್ತು ಚಟ್ನಿ ಸೇರಿಸಿ ಅವಳ ಬಾಯಿಗಿಟ್ಟ ಜ್ಯೇಷ್ಠ. ನೈವೇದ್ಯ ಮಾಡಿ ಆಯಿತು. ಇನ್ನು ಪ್ರಸಾದ ನಂಗೆ ತಿನ್ನಿಸು ಎಂದು ಹೇಳುತ್ತಾ ಅವಳತ್ತ ನೋಡಿ ಕಣ್ಣು ಹೊಡೆದ ಜ್ಯೇಷ್ಠ. ಅವನು ಮತ್ತೆ ಅವಳಿಗೆ ತಿನ್ನಿಸಲು ಹೊರಟಾಗ ನಿಮಗೆ ಆಫೀಸ್ಗೆ ಲೇಟಾಗುತ್ತೆ ಅಂತ ಹೇಳಿದ್ರಲ್ಲ, ಇದು ನಿಮ್ಗೆ ಅಂತ ತಂದಿದ್ದು. ನೀವು ತಿನ್ನಿ, ನಾನು ಆಮೇಲೆ ತಿಂತೀನಿ ಎಂದು ಹೇಳಿದಳು ಜನನಿ.
ನಿಂಗೆ ನಿನ್ನೆ ತುಂಬಾ ನಿರಾಸೆ ಮಾಡಿದ್ದೆ. ಈಗ ಸ್ವಲ್ಪ ಹೊತ್ತಾದ್ರೂ ನಿನ್ಜೊತೆ ಏಕಾಂತವಾಗಿ ಕಳೆಯೋ ಆಸೆ. ಅವನು ತನ್ನ ಮನದಿಂಗಿತವನ್ನು ಅವಳ ಬಳಿ ಹೇಳಿದ. ಅವನು ಮತ್ತೆ ಅವಳಿಗೆ ತಿನಿಸ ಹೊರಟಾಗ ಬಾಯೊಡೆದಿದ್ದಳು ಜನನಿ. ಆದರೆ ಅವಳ ಬಾಯಿಗೆ ಕೊಡಲಿಲ್ಲ. ಬೇಕೆಂದೇ ಜ್ಯೇಷ್ಠ ಅವಳನ್ನು ಕಾಡಿಸುತ್ತಿದ್ದ. ಅವಳು ಮುನಿಸಿಕೊಂಡಾಗ ಅವಳನ್ನು ರಮಿಸುತ್ತಿದ್ದ. ಅವಳು ಅವನಿಗೆ ತಿನ್ನಿಸುವಾಗ ಬೇಕೆಂದೇ ಈ ಕೈಯನ್ನು ಸೇರಿಸಿ ತಿನ್ಬೇಕು ಅಂತ ಅನ್ನಿಸ್ತಾ ಇದೆ, ತಿಂದುಬಿಡ್ಲಾ? ಅವಳತ್ತ ವಾರೆನೋಟ ಬೀರುತ್ತಾ ಕೇಳಿದ ಜ್ಯೇಷ್ಠ. ಅವನ ಪ್ರಶ್ನೆಗಳಿಗೆ ಅವಳು ಉತ್ತರಿಸಲಿಲ್ಲ. ಬದಲಾಗಿ ಅವನನ್ನೇ ತಿಂದುಬಿಡುವಂತೆ ಉರಿನೋಟ ಬೀರಿದ್ದಳು. ಜೀವನದ ಸುಂದರವಾದ ರಸಮಯ ಕ್ಷಣಗಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.